ಹಿಂದೂ ಜಾಗರಣ ವೇದಿಕೆ ಹಾಗೂ ಪರಿವರ್ತನಾ ಟ್ರಸ್ಟ್ ಸಹಯೋಗದಲ್ಲಿ ಹಮ್ಮಿಕೊಂಡಿರುವ ಡ್ರಗ್ಸ್ ಮುಕ್ತ ಕರ್ನಾಟಕ ಅಭಿಯಾನದ ಜನಜಾಗೃತಿ ರಥಯಾತ್ರೆ Kodagu ಜಿಲ್ಲೆಗೆ ಆಗಮಿಸಿದ ಸಂದರ್ಭ ಪೊನ್ನಂಪೇಟೆ ಶ್ರೀರಾಮಕೃಷ್ಣ ಶಾರದಾಶ್ರಮದ ಮುಂಭಾಗ ರಥಯಾತ್ರೆಗೆ ಚಾಲನೆ ನೀಡಲಾಯಿತು. ಪೊನ್ನಂಪೇಟೆ ಶ್ರೀರಾಮಕೃಷ್ಣ ಶಾರದಾಶ್ರಮದ ಅಧ್ಯಕ್ಷ ಪರಹಿತಾನಂದ ಮಹಾರಾಜ ಅವರು ಜನಜಾಗೃತಿ ರಥದಲ್ಲಿರಿಸಿರುವ ಶಾರದಾ ಮಾತೆಯ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಬಾವುಟ ತೋರುವ ಮೂಲಕ ರಥಯಾತ್ರೆಗೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಕುತೂಹಲಕ್ಕಾಗಿ ಮಾದಕ ವಸ್ತು ಸೇವನೆ ಮಾಡುವ ಯುವಕರು ಅದನ್ನೇ ವ್ಯಸನವನ್ನಾಗಿ ಮಾಡಿಕೊಂಡು ಬದುಕು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಮಾದಕ ವಸ್ತು ಸೇವನೆಯಿಂದ ಮನಸ್ಸು ಹಾಗೂ ದೇಹದ ಆರೋಗ್ಯ ಕೆಡುತ್ತದೆ. ವ್ಯಸನಕ್ಕೆ ದಾಸರಾದವರು ಕೊಲೆ ಹಾಗೂ ಕಳ್ಳತನದಂಥ ಕೃತ್ಯಕ್ಕೆ ಇಳಿದು ಸಮಾಜ ಕಂಟಕರಾಗುವ ಮೂಲಕ ಹೆತ್ತವರಿಗೂ ಕೆಟ್ಟ ಹೆಸರು ತರುತ್ತಾರೆ. ಮಾದಕ ವ್ಯಸನಿಗಳಿಗೆ ಸಮಾಜ ಯಾವುದೇ ರೀತಿಯ ಗೌರವ ನೀಡುವುದಿಲ್ಲ, ಅವರನ್ನು ಕೀಳಾಗಿ ಕಾಣುತ್ತದೆ. ಆದ್ದರಿಂದ ಯುವಜನತೆ ಮಾದಕ ವಸ್ತುವಿನ ಮಾಯಾಜಾಲದಿಂದ ದೂರವಿದ್ದು ಉತ್ತಮ ಆರೋಗ್ಯವನ್ನು ಹೊಂದುವ ಮೂಲಕ ಸದೃಢ ಹಾಗೂ ಶಕ್ತಿಶಾಲಿಯಾದ ದೇಶವನ್ನು ಕಟ್ಟಲು ಕಂಕಣಬದ್ಧರಾಗಬೇಕು ಎಂದು ಕರೆ ನೀಡಿದರು.
ಹಾಗೆ ನಮ್ಮ ಸಂಘದ ಸಂಘ ಚಾಲಕರಾದಂಥ ಮನು ಕಾವೇರಪ್ಪ ಅವರಿದ್ದಾರೆ, ಅವರು ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ಚಾಲನೆ ಕೊಡ್ಬೇಕಂತ.
ಎಲ್ಲ ಕಡೆ ವಿಶ್ವದಾದ್ಯಂತ ಒಂದು ಈ ವಿಷ ಪದಾರ್ಥ ಈ ಮಾನವ ಜನಾಂಗಕ್ಕೆ ಸೇರ್ತಾ ಇರತಕ್ಕಂಥದ್ದು ಬಹಳ ದುಃಖಕರ ಸಂಗತಿ. ಯಾಕೆ ಅಂತಂದ್ರೆ ಒಂದು ಸರಿ ಡ್ರಗ್ಗನ್ನು ಪ್ರಾರಂಭದಲ್ಲಿ ಏನ್ ಮಾಡ್ತಾರೆ, ಕುತೂಹಲಕ್ಕಾಗಿ ಮಕ್ಕಳು ಸ್ವಲ್ಪ ಒಂದು ಸ್ವಲ್ಪ ಡ್ರಗ್ಸನ್ನು ತಗೋಬಹುದು, they will be very happy. ಆ ಥರ ಮಕ್ಕಳು ಸ್ವ ಸ್ನೇಹಿತರು ಒತ್ತಾಯ ಮಾಡ, ಏ ಏನಾಗೋದಿಲ್ಲ ತಗೊಳ್ಳೋ ಅಂತ ಹೇಳಿದಾಗ ಅವಾಗ ಒಂದು ಸ್ವಲ್ಪ ತಗೊಂಡು ಇದಾಗಬಹುದು. ಅದು ರೂಢಿ ಆಗ್ತಾ ರೂಢಿ ಆಗ್ತಾ ಏನಾಗುತ್ತೆ, ಆ ಬ್ಲಡ್ಡಲ್ಲಿ ಮತ್ತೆ ಅದು ಕಮ್ಮಿ ಆಗ್ತಿದ್ದಾಗೆ ಲೆವೆಲ್ಲು ಮತ್ತೆ ಕೇಳುತ್ತೆ, ಮತ್ತೆ ತಗೋಬೇಕು ಮತ್ತೆ ತಗೋಬೇಕು ಅಂತ. ಅದು ತಗೊಳ್ಳೋದಕ್ಕೆ ದುಡ್ಡು ಬೇಕು. ದುಡ್ಡು ಬೇಕು ಅಂತಂದ್ರೆ ನಾನು ನೋಡಿದ್ದೀನಿ ಕೆಲವು ಕಾಲೇಜ್ ಹುಡುಗರು ತಮ್ಮಲ್ಲಿದ್ದಂತಹ ಮನೆಯಲ್ಲಿದ್ದಂತಹ ಅನೇಕ ವಸ್ತುಗಳನ್ನು ಹಾಸ್ಟೆಲಲ್ಲಿ ತಂದು ಸೇಲ್ ಮಾಡಿದ್ದಾರೆ. ಟೇಪ್ ರೆಕಾರ್ಡರು, ತಾಯಿಗೆ ಇದ್ದಂತಹ ಕೆಲವು ಒಡವೆಗಳು ಅದನ್ನೆಲ್ಲ ಸೇಲ್ ಮಾಡಿರುವಂಥದ್ದು ನಾವು ಕಾಲೇಜ್ ಹುಡುಗರಾಗಿದ್ದಾಗಲೇ ನಾವು ನೋಡಿದ್ದೀವಿ. ಅಂದ್ರೆ ಈಗ ಎಷ್ಟು ಮಟ್ಟಿಗೆ ಅದು ಆಗಿದೆ ಅಂತಂದ್ರೆ ಎಷ್ಟೋ ಸರಿ ಕೊಲೆನೇ ಆಗೋಗ್ಬಿಡುತ್ತೆ ಮನೆಯಲ್ಲಿ ದುಡ್ಡು ಕೊಡ್ದಲೇ ಇದ್ರೆ. ಅಷ್ಟ್ರ ಮಟ್ಟಿಗೆ we become ದಾಸ್ಯರಾಗ್ಬಿಡ್ತೀವಿ ಡ್ರಗ್ಸ್ಗೆ. ಸಾಮಾನ್ಯವಾಗಿ ಆರೋಗ್ಯ ಕೆಡ್ತಾ ಬರುತ್ತೆ, ಹೃದಯ ಕೆಟ್ಟು ಹೋಗುತ್ತೆ ಮೊದಲನೇದಾಗಿ, ಮನಸ್ಸು ಕೆಟ್ಟು ಹೋಗುತ್ತೆ. ಮನಸ್ಸು ಕೆಡೋದು ಅಂತಂದ್ರೆ ಒಂದು ರೀತಿ ಅದೇನಾದ್ರೂ ಡ್ರಗ್ಸ್ ತಗೊಳ್ದಲೇ ಇದ್ರೆ ಬಹಳ ವೀಕ್ ಆಗ್ಬಿಡ್ತೀರಿ. You feel like you are losing the strength.
ಅವಾಗ ಏನಾಗುತ್ತೆ, ಅದನ್ನು ಹೇಗಾದ್ರೂ ಮಾಡಿ ತಗೊಳ್ಳೇಬೇಕು. ನಿಮ್ಗೆ ಡ್ರಗ್ಸ್ ಅವ್ರು ಕೊಡೋದಿಲ್ಲ. ಅವ್ರು ಹೇಳಿದ ಕೆಲಸ ಮಾಡಿದ್ರೇನೆ. ಅಲ್ಲಿ ಹೋಗಿ ಕಳ್ತನ ಮಾಡ್ಕೊಂಬಿಟ್ಟು ಬಾ, ಆಮೇಲೆ ನಿನಗೆ ಡ್ರಗ್ಸ್ ಕೊಡ್ತೀವಿ ಅಂದ್ರೆ ಕಳ್ತನ ಮಾಡೋಕ್ಕೂ ಸರಿ. ಅಲ್ಲಿ ಹೋಗ್ಬಿಟ್ಟು ಕೊಲೆ ಮಾಡ್ಬಿಡು ಯಾರನ್ನಾರು, ಮಾಡ್ಕೊಂಬಿಟ್ಟು ಬನ್ನಿ, ನಿನ್ಗೆ ಇಷ್ಟು ದುಡ್ಡು ಕೊಡ್ತೀವಿ, ಡ್ರಗ್ಸ್ ಕೊಡ್ತೀವಿ ಅಂತ ಆ ಕೊಲೆ ಮಾಡೋದಕ್ಕೂ ರೆಡಿ. ಆ ರೀತಿನಲ್ಲಿ ಮನಸ್ಸು ದಾಸ್ಯಕ್ಕೆ ಒಳಗಾಗ್ಬಿಡುತ್ತೆ. ಬಹಳ ಎಚ್ಚರವಾಗಿರ್ಬೇಕು. ಯಾಕೆಂದ್ರೆ ತಂದೆ ತಾಯಿ ಬಹಳ ಕಷ್ಟಪಟ್ಟು ನಿಮಗೆ ಶಾಲೆಗೆ ಕಾಲೇಜ್ಗೆಲ್ಲ ಕಳಿಸ್ತಾರೆ.
ಡ್ರಗ್ಸ್ ಮುಕ್ತ ಕರ್ನಾಟಕ ಅಭಿಯಾನದ ಜನಜಾಗೃತಿ ರಥಯಾತ್ರೆ ಗೋಣಿಕೊಪ್ಪಲು ನಗರಕ್ಕೆ ಆಗಮಿಸಿದ ಸಂದರ್ಭ ನಗರದ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದ ಪೊನ್ನಂಪೇಟೆ ಕೊಡವ ಸಮಾಜದ ಅಧ್ಯಕ್ಷ ಕಾಳಿಮಾಡ ಮೋಟಯ್ಯ ಅವರು, ಮಾದಕ ವಸ್ತು ಸೇವನೆಯಿಂದ ದೈಹಿಕ ಹಾಗೂ ಮಾನಸಿಕವಾಗಿ ಕೆಡುಕನ್ನುಂಟು ಮಾಡುತ್ತದೆ. ಒಮ್ಮೆ ಮಾದಕ ವಸ್ತುಗಳ ಸೇವನೆ ಚಟಕ್ಕೆ ಬಿದ್ದಲ್ಲಿ ಅದನ್ನು ತ್ಯಜಿಸುವುದು ಕಷ್ಟಕರವಾಗಿದ್ದು, ಈ ಹಿನ್ನೆಲೆಯಲ್ಲಿ ಮಾದಕ ವಸ್ತುಗಳ ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಪ್ರತಿಯೊಬ್ಬರಿಗೂ ಅರಿವು ಮೂಡಿಸಬೇಕು. ಡ್ರಗ್ಸ್ ಬಳಸುವವರಿಗೆ ಮಾತ್ರ ಇದರಿಂದ ಕೆಟ್ಟ ಹೆಸರು ಬರುವುದಲ್ಲ, ಸಂಸಾರ ಹಾಗೂ ಪೋಷಕರಿಗೆ ಕೆಟ್ಟ ಹೆಸರು ಬರುತ್ತದೆ. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಡ್ರಗ್ಸ್ ಮುಟ್ಟುವುದಿಲ್ಲ ಎಂಬ ಸಂದೇಶವನ್ನು ನಾವು ನಮ್ಮ ಮಕ್ಕಳಿಗೆ ತಿಳಿಸುವುದಲ್ಲದೆ ಶಾಲಾ ಕಾಲೇಜುಗಳಲ್ಲಿ ಸಹ ಪಾಠ ಪ್ರವಚನಗಳನ್ನು ಬೋಧಿಸುವ ಸಮಯದಲ್ಲಿ ಮಕ್ಕಳಿಗೆ ತಿಳಿಸುವುದು ಅವಶ್ಯಕವಾಗಿದೆ ಎಂದು ಕಿವಿಮಾತು ಹೇಳಿದರು.
ಡ್ರಗ್ಸ್ ನಿಂದ ಆಗುವಂತಹ ದುಷ್ಪರಿಣಾಮಗಳೇನು, ಶಾರೀರಿಕವಾಗಿ ಶಾರೀರಿಕವಾಗಿಯೂ ಮತ್ತು ಮಾನಸಿಕವಾಗಿಯೂ ಅದೆಷ್ಟು ನಮಗೆ ಕೆಡುಕನ್ನು ಉಂಟು ಮಾಡುತ್ತದೆ ಎನ್ನುವುದು ಬಹುಶಃ ಎಲ್ರಿಗೂ ಗೊತ್ತಿದೆ. ಆದ್ದರಿಂದ ನಾವು ಮುಕ್ತರಾಗುವುದಲ್ಲ, ನಮ್ಮ ಸುತ್ತಮುತ್ತಲಲ್ಲಿರುವವರಿಗೆ, ನಮ್ಮ ಸಮಾಜದಲ್ಲಿರುವವರಿಗೆ ಇದರಿಂದ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ ನಾವು ತಿಳಿಸಿ, ಒಂದು ಸರ್ತಿ ನಾವು ಅದು ಡ್ರಗ್ಸ್ ವ್ಯಸನಿಗಳಾದ್ರೆ ಅದನ್ನು ಬಿಡ್ಲಿಕ್ಕೆ ಖಂಡಿತವಾಗಿ ಸಾಧ್ಯವಾಗುವುದಿಲ್ಲ. ಬಿಟ್ಟರೂ ಅವನಿಗೆ ಜೀವನವನ್ನು ಸಾಗಿಸಲು ಕಷ್ಟವಾಗ್ತದೆ. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೆ ಡ್ರಗ್ಸ್ ಅನ್ನು ಮುಟ್ಟಬಾರದು ಎನ್ನುವಂತಹ ಸಂದೇಶವನ್ನು ನಾವು ನಮ್ಮ ಮಕ್ಕಳಿಗೆ ತಿಳಿಸುವುದಲ್ಲದೆ, ಶಾಲಾ ಕಾಲೇಜುಗಳಲ್ಲೂ ಸಹ ಬೋಧಿಸುವಂತಹ ಸಮಯದಲ್ಲಿ ಅವರು ಪ್ರವಚನದ ರೂಪದಲ್ಲಿ ಮಕ್ಕಳಿಗೆ ತಿಳಿಸುವುದು ಅವಶ್ಯಕವಾಗಿದೆ. ಇವಾಗ ನಾವು ನೋಡ್ತಾ ಇದ್ದಾಗೆ ಶಾಲಾ ಕಾಲೇಜುಗಳಲ್ಲಿ ಡ್ರಗ್ಸ್ ನಿಂದ ಅದೆಷ್ಟು ಅನಾಹುತಗಳಾಗ್ತಾ ಇದೆ ಅನ್ನೋದು ಗೊತ್ತಿದೆ. ಬಹುಶಃ ಇದಕ್ಕೆ ಕಾರಣ ಪೋಷಕರದಿದೆ. ಯಾಕೆಂತಂದ್ರೆ ನಾವು ಮಕ್ಕಳಿಗೆ ತಿಳಿ ಹೇಳಬೇಕಾಗ್ತದೆ. ಶಾಲಾ ಕಾಲೇಜುಗಳಲ್ಲಿ ಅಧ್ಯಾಪಕರುಗಳು ಸಹ ಮಕ್ಕಳಿಗೆ ತಿಳಿ ಮಾತುಗಳನ್ನು ಹೇಳ್ಬೇಕಾಗ್ತದೆ.
ಕಾವೇರಿ ಕಾಲೇಜು ಆವರಣಕ್ಕೆ ರಥಯಾತ್ರೆ ಆಗಮಿಸಿದ ಸಂದರ್ಭ ಕಾವೇರಿ ಕಾಲೇಜು ಎನ್ಎಸ್ಎಸ್ ವಿದ್ಯಾರ್ಥಿಗಳು ಪೊನ್ನಂಪೇಟೆ ಅಪ್ಪಚ್ಚ ಕವಿ ಹಾಗೂ ಗೋಣಿಕೊಪ್ಪ ಲಯನ್ಸ್ ಶಾಲೆ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದ ಕಾವೇರಿ ಕಾಲೇಜು ಪ್ರಾಂಶುಪಾಲರಾದ ಕಾವೇರಿಯಪ್ಪ ಅವರು, ಡ್ರಗ್ಸ್ ಸೇವನೆ ನಮ್ಮ ಬದುಕಿನ ದಾರಿ ಹಾಗೂ ದಿಕ್ಕು ತಪ್ಪಿಸುತ್ತಾ ನಮ್ಮ ಜೀವನವನ್ನು ನಾಶ ಮಾಡುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಯಾವುದು ನಮಗೆ ಕೆಟ್ಟದ್ದು ಎಂದು ಮನಸ್ಸಿಗೆ ಆಗುತ್ತದೋ ಅದನ್ನು ತ್ಯಜಿಸುವಂತ ಕೆಲಸ ಮಾಡಬೇಕು. ಯಾರಾದರೂ ಮಾದಕ ವಸ್ತುಗಳನ್ನು ಸೇವಿಸುತ್ತಿದ್ದರೆ ಅದರಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಅವರಲ್ಲಿ ಅರಿವು ಮೂಡಿಸಬೇಕು ಎಂದು ಕರೆ ನೀಡಿದರು.
ತಕೊಂಡಾಗ ಸಹಜವಾಗಿ ನಮಗೆ ಮತ್ತೆ ಇರುತ್ತೆ. ಅದು ನಿಮ್ಮ ಸುತ್ತಮುತ್ತಲು ಈ ಕುಡುಕರನ್ನೆಲ್ಲ ನೋಡಿದರೆ ನಿಮಗೆ ನಿಮ್ಮ ಅನುಭವಕ್ಕೆ ಬರುತ್ತೆ, ಅವರು ಯಾವತ್ತಿನ ಹಾಗೆ ಇರೋದಿಲ್ಲ ಅಂತ ಅರ್ಥ. ಹಾಗಾದರೆ ಅದು ನಮ್ಮ ದಾರಿ ತಪ್ಪಿಸುತ್ತೆ, ನಮ್ಮ ದಿಕ್ಕು ತಪ್ಪಿಸುತ್ತೆ ಅಂತ ಹೇಳಿದರೆ ಅದು ಕೊನೆಗೂ ನಮ್ಮ ಜೀವನವನ್ನು ನಾಶ ಮಾಡುವಂಥದ್ದು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಳೋಣ. ಯಾವುದು ನಮಗೆ ಕೆಟ್ಟದ್ದೋ ಅದನ್ನು ತ್ಯಜಿಸುವಂತಹ ಕೆಲಸ ಮಾಡೋಣ. ಜೊತೆಗೆ ಎಲ್ಲ ವಿದ್ಯಾರ್ಥಿಗಳಲ್ಲಿ ಒಂದು ಕೋರಿಕೆ ಏನು ಅಂತ ಹೇಳಿದರೆ, ನಿಮ್ಮ ಗೆಳೆಯ ಗೆಳತಿಯರು ಯಾರಾದರೂ ಇಂತಹದ್ರಲ್ಲಿ ತೊಡಗಿಸಿಕೊಂಡಿದ್ರೆ ನೀವೇ ಅವರಿಗೆ ತುಂಬ ಆತ್ಮೀಯರಾದಂತಹ ಗೆಳೆಯರು. ನೀವು ಅವರಿಗೆ ತಿಳುವಳಿಕೆಯನ್ನು ಹೇಳಿ ಅದನ್ನ ಬಿಡಿಸುವಂತಹ ಶಕ್ತಿಯೂ ಕೂಡ ನಿಮ್ಮಲ್ಲಿದೆ. ಇದು ಯಾವುದು ಕೂಡ ಒಳ್ಳೆಯದಲ್ಲ ಅಂತ ಹೇಳ್ತಾ ಈ ಟ್ರಸ್ಟ್ನವರು ಈ ಕಾರ್ಯಕ್ರಮವನ್ನು ಆಯೋಜ ಆಯೋಜಿಸಿ ಮಕ್ಕಳಲ್ಲಿ ಆ ಅವೇರ್ನೆಸ್ ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಿಜವಾಗಲೂ ಅವರಿಗೆ ನಾನು ಕಾವೇರಿ ವಿದ್ಯಾಸಂಸ್ಥೆಯ ವತಿಯಿಂದ, ನನ್ನೆಲ್ಲ ವಿದ್ಯಾರ್ಥಿಗಳ ವತಿಯಿಂದ ನಾನು ನಿಜವಾಗ್ಲೂ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಧನ್ಯ.
ಗೋಣಿಕೊಪ್ಪಲು ಲೋಪಮುದ್ರಾ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಅಮೃತ್ ನಾಣಯ್ಯ ಅವರು ಮಾತನಾಡಿ, ಮಾದಕ ವಸ್ತುಗಳ ಸೇವನೆಯಿಂದ ಆರೋಗ್ಯದ ಮೇಲಾಗುವ ದುಷ್ಪರಿಣಾಮಗಳ ಬಗ್ಗೆ ಮಾಹಿತಿ ನೀಡಿದರು.
ಇವಾಗ ನಾವು ಹೆಲ್ತ್ ಅಂತೀವಿ. ನಾವು what is the W H O definition of health? Health ಅಂತ ಹೇಳಿದ್ರೆ it is a state of social, mental and physical well being and not merely the absence of disease or infirmity ಅಂತೀವಿ. ಇನ್ಫರ್ಮಿಟಿ ಅಂದ್ರೆ social or or physical or mental weakness. So just healthy person ಅಂತ ಹೇಳಿದ್ರೆ ಕಾಯಿಲೆ ಇಲ್ದಿರೋ ಪರ್ಸನ್ ಹೆಲ್ದಿ ಪರ್ಸನ್ ಆಗಲ್ಲ, ಆಯ್ತಾ? ಕಾಯಿಲೆ ಅವನ್ಗೆ ಮೆಂಟಲ್ ಹೆಲ್ತು ಇರಬೇಕು, ಫಿಸಿಕಲ್ ಹೆಲ್ತು ಇರಬೇಕು, ಹಾಗೂ ಸೋಷಿಯಲ್ ವೆಲ್ ಬೀಯಿಂಗು ಇರಬೇಕು. ಅವಾಗ ಮಾತ್ರ the person is considered as healthy. ಇದು ಡಬ್ಲ್ಯೂ ಎಚ್ ಒ ಡೆಫಿನಿಷನ್. ಇವಾಗ ನಮ್ದು ಈ ಡ್ರಗ್ಸ್ ಏನ್ ಮಾಡುತ್ತೆ, ನಿಮ್ದು ಮೂರ್ ಆಸ್ಪೆಕ್ಟ್ಗೂ ನಿಮ್ಗೆ ತೊಂದರೆ ಮಾಡುತ್ತೆ. ಇವಾಗ ನೀವೆಲ್ಲ ಅನ್ಕೊಂಡಿರೋದು ಮೆಂಟ್ಲಿ ಹೇಗೆ ಡ್ರಗ್ಸ್ ತೊಂದರೆ ಮಾಡುತ್ತೆ, ಮೆಂಟ್ಲಿ ಡಿಸಿಷನ್ ಮೇಕಿಂಗ್. ನಾವೆಲ್ಲ ಏನ್ ಅನ್ಕೊಳ್ತೀವಿ, ಓಕೆ ಹೇಗ್ ಸ್ಟಾರ್ಟ್ ಆಗುತ್ತೆ ಡ್ರಗ್ಸ್ ಮಾಡೋದು? ಯಾರು ಎಡಿಕ್ಷನ್ ಎಡಿಕ್ಟ್ ಆಗ್ಬೇಕು ಅಂತ ಹೇಳಿ ಡ್ರಗ್ಸ್ ನ ಟ್ರೈ ಮಾಡಲ್ಲ, ಆಯ್ತಾ? ಎಲ್ಲಾರು ಏನೋ ತಮಾಷೆಗೆ ಓಕೆ ಒನ್ ಟೈಮ್ ಟ್ರೈ ಮಾಡೋಣ ಅಂತ ಹೇಳಿ ಹಾಗೆ ಚಟ ಶುರು ಆಗೋದು. ಎಲ್ಲರೂ ಏನ್ ಅನ್ಕೊಳ್ತೀವಿ ಅಂತ ಹೇಳಿದ್ರೆ we are stronger, we are we have the self control, ನಾವು ಒಂದ್ಸತಿ ನಾವು ಸ್ಟ್ರಾಂಗ್ ಇರೋರು ಮಾತ್ರ ಡ್ರಗ್ಸ್ ಟ್ರೈ ಮಾಡೋದು ಅಂತ ಹೇಳ್ಕೊಂಡು ಒಂದ್ಸತಿ ಟ್ರೈ ಮಾಡ್ತಾರೆ. ಆದ್ರೆ we have scientific evidence to show that ಒಂದ್ಸತಿ ಡ್ರಗ್ಸ್ ಟ್ರೈ ಮಾಡಿದ್ರು that drug has got the potential to rewire your thinking ability. Rewiring ಅಂತ ಹೇಳಿದ್ರೆ ನಿಮ್ದು ಡಿಸಿಷನ್ ಮೇಕಿಂಗ್ ಎಬಿಲಿಟಿನ ಅದು ಆಲ್ಟರ್ ಮಾಡೋ ಕೆಪಾಸಿಟಿ ಇದೆ.
ಪರಿವರ್ತನಾ ಫೆಸ್ಟ್ ಪ್ರಚಾರಕ ಸಂದೇಶ್ ಅವರು ಮಾತನಾಡಿದರು.
ಅಂತ ಹೇಳೋದು ಇಡೀ ದೇಶಕ್ಕೆ ಮಾರಕ, ಸಮಾಜಕ್ಕೆ ಮಾರಕ, ನಮ್ಮ ಜೀವನಕ್ಕೆ ಮಾರಕ. ನಾಳೆ ನಾಡ್ದಾಗೆ ನಮ್ಮ ವಿದ್ಯಾಸಂಸ್ಥೆಗೂ ಕೂಡ ಅದರಿಂದ ಕೆಟ್ಟ ಹೆಸರು ಬರುವಂತ ಪರಿಸ್ಥಿತಿ ಬರುತ್ತೆ.
ನಾವು ಯಾಕೆ ಈ ರೀತಿಯ ಕಾರ್ಯಕ್ರಮವನ್ನ ಮಾಡ್ತೀವಿ ಅಂತ ಹೇಳಿದ್ರೆ, ಡ್ರಗ್ಸ್ ಅಂತ ಹೇಳೋದು ಕೇವಲ ಅದನ್ನ ಸೇವನೆಯಿಂದ ಶಕ್ತಿಯನ್ನ ಪಡೆದುಕೊಂಡು ಭಾರತವನ್ನ ನಾನು ಮತ್ತೆ ಸದೃಢಗೊಳಿಸ್ತೀನಿ ಅಂತ ಯಾರು ಕೂಡ ಮುಂದೆ ಬರ್ಲಿಲ್ಲ, ಮುಂದೆ ಬರ್ಲಿಕ್ಕೂ ಸಾಧ್ಯ ಇಲ್ಲ. ಡ್ರಗ್ಸ್ ತಗೊಂಡಂತಹ ವ್ಯಕ್ತಿ ಭಾರತವನ್ನ ನಾನು ಬಲಿಷ್ಠವಾಗಿ ಮಾಡ್ತೀನಿ ಅಂತ ಯಾರಾದ್ರೂ ಚಾಲೆಂಜ್ ತಗೊಂಡು ಬರೋರಿದ್ದಾರಾ? ಅಕಸ್ಮಾತ್ ಬಂದೇ ಆದ್ರೆ ಕೇವಲ ಅದೊಂದು ಸಮಯ ಮಾತ್ರ ಅಷ್ಟೇ, ಆದ್ರೆ ಪವರ್.
ಇದೇ ಸಂದರ್ಭ ವಿದ್ಯಾರ್ಥಿಗಳಿಗೆ ಡ್ರಗ್ಸ್ ಮುಕ್ತ ಅಭಿಯಾನದ ಜಾಗೃತಿಯ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಈ ಸಂದರ್ಭ ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಹ ಸಂಚಾಲಕ ಅಲ್ಲುಮಾಡ ಶರತ್, ಪೊನ್ನಂಪೇಟೆ ತಾಲೂಕು ಸಂಯೋಜಕ ಸುಳ್ಳಿಮಾಡ ಸಂಪತ್, ಪೊನ್ನಂಪೇಟೆ ತಾಲೂಕು ಸಹ ಸಂಯೋಜಕ ಸುಕೇಶ್ ಕಾರ್ಯಪ್ಪ, ಪೊನ್ನಂಪೇಟೆ ನಗರ ಸಂಚಾಲಕ ಅನಿಲ್ ಪ್ರಸಾದ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜಿಲ್ಲಾ ಸಂಚಾಲಕರಾದ ಚೆಕ್ಕೇರ ಮನು ಕಾವೇರಪ್ಪ, ಕರ್ನಾಟಕ ರಾಜ್ಯ ಸಹ ಸಂಯೋಜಕ ಐನಂಡ ಲಾಲಾ, ಪೊನ್ನಿಮಾಡ ಜಯಂತ್, ಜೀವನ್, ಚಿರಿಯಪಂಡ ಜೋಯಪ್ಪ, ಆಲೆಮಾಡ ಸುಧೀರ್, ಪದ್ಮನಾಭ, ದಿನೇಶ್ ಹಾಗೂ ಕಾರ್ಯಕರ್ತರು ಮತ್ತಿತರರು ಹಾಜರಿದ್ದರು. TV one news, Cheppudira Roshan, Ponnampet.